Friends, welcome back to Kavitha Kannada vlogs YouTube channel. So ಇವತ್ತಿನ ವಿಡಿಯೋ, ಇವತ್ತಿನ ವ್ಲಾಗ್ಸ್ ಕೂಡ ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲೇ ಇದೆ. ಒಳ್ಳೊಳ್ಳೆ ರೆಸಿಪಿಗಳಿದ್ದಾವೆ ಆ್ಯಂಡ್ ರುಟೀನ್ ಇದೆ. ಸೊ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡ್ಕೊಂಬನ್ನಿ. ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗುತ್ತೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀ ಸಬ್ಸ್ಕ್ರಿಪ್ಷನ್ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋ ನೋಡ್ಕೊಬನ್ನಿ. ಹ್ಞೂ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಓಂಕಾರ ನಾನು ಇಲ್ಲಿದ್ದಾನೆ. ಟ್ರ್ಯಾಕ್ ಶೂಟ್ ಇವತ್ತನ್ನು ಚೆನ್ನಾಗಿ ಕಾಣ್ ನೋಡಿ ಇಲ್ಲ. ಟಿಂಟು ಟಿಂಟು. ಗಾಂಧಿ ಬಜಾರಲ್ಲಿ ತಗೊಂಡೆ ಅನ್ನಲ್ಲ, ಇದೇ ಸೀರೆ ಡೈಲಿ ವೇರ್ಗೆ ಅಂತ. ಹೇಗಿದೆ? ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಮಿಕ್ಸ್ ಆ್ಯಂಡ್ ಮ್ಯಾಚ್. ಬಾ
ಇದೆ.
ಬಾ ಬಾ ಬಾ. ಏನು ತಿಂತಾ ಇದೀಯಾ?
ಬಜ್ಜಿ.
ನೋಡಿ, ರೋಡಲ್ಲಿ ಬಜ್ಜಿ ತಿಂತಾನೆ. ಟಣ್ ಟಡನ್.
ಅಮ್ಮ, ನೀನು ಒಂದ್ಸತಿ ಮಾ
ವೆದರ್ ತುಂಬ ಕೂಲ್ ಇರೋದ್ರಿಂದ ನಮ್ಮ ಸ್ಕೂಲ್ ಪಕ್ಕದಲ್ಲೇ ಒಬ್ಬರು ಬಜ್ಜಿ ಮಾಡ್ತಾರೆ, ಸಖತ್ತಾಗಿರುತ್ತೆ. ಓಂಕಾರ ಬಜ್ಜಿ ಬೇಕು ಅಂತ ಕೇಳ್ತಾ ಇದ್ದ. ಸೊ ಹಾಗಾಗಿ ಸ್ವಲ್ಪ ಬಜ್ಜಿ ಕೂಡ ತೊಗೊಂಬಂದೆ. ನನಗೆ ಟೀ ಮಾಡ್ಕೊಂಡಿದ್ದೆ, ನನಗೆ ಶಿವು ಅವ್ರಿಗೆ. ಶಿವು ಅವ್ರಿಗೂ ಕೂಡ ಈರುಳ್ಳಿ ಬಜ್ಜಿ ಅಂದರೆ ತುಂಬಾ ಇಷ್ಟ. ನಾನು ಈಗ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂಥೇಳಿ ಇವೆಲ್ಲ ಜಂಕ್ ಫುಡ್ ಎಲ್ಲ ಆದಷ್ಟು ಡೀಪ್ ಫ್ರೈ ರೆಸಿಪಿಗಳನ್ನ ನಾನೇನು ಮಾಡ್ತಾಯಿಲ್ಲ. ಸೊ ಹಾಗೆ ಇಬ್ಬರು ತಿನ್ಕೊಳ್ತಾರೆ ಅಂತ ತೊಗೊಂಬಂದಿದ್ದೆ. ಓಂಕಾರ್ಗೂ ಹಾಲು ಕೂಡ ಕಾಯಿಸ್ಬಿಟ್ಟು. ಸೊ ಈಗ ನಾನು ಸಂಜೆ ರುಟೀನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರೋದು. ಸ್ಕೂಲಿಂದ ಬಂದು ಬಂದಾದಮೇಲೆ ನನ್ನ ರುಟೀನ್ ಹೇಗಿರುತ್ತೆ ಎಲ್ಲವನ್ನೂ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ. ಇದಲ್ಲದೆ ನೀವು ವೀಡಿಯೋ ಅಲ್ಲಿ ಏನು ನೋಡ್ತಿರೋ ಇದು ಕಾಲು ಭಾಗ ಕೆಲಸ ಮಾತ್ರ. ವಿಡಿಯೋ ಹಿಂದೆ ತುಂಬಾ ಕೆಲಸಗಳನ್ನು ಮಾಡಬೇಕಾಗತ್ತೆ, ನಾನು ತುಂಬ ಕೆಲಸಗಳಿರುತ್ತೆ. ಸೊ ಇದು ಜಸ್ಟ್ ಅಲ್ಲಲ್ಲೇ ಸಣ್ಣ ಪುಟ್ಟದ್ದು ಮಾತ್ರ ನಿಮ್ಮೊಟ್ಟಿಗೆ ಶೇರ್ ಮಾಡಿರ್ತೀನಿ. ತುಂಬಾ ಬ್ಯುಸಿ ಇರ್ತೀನಿ. ನನ್ನ ರುಟೀನ್, ನನ್ನ ಲೈಫ್ ಸ್ಟೈಲು ತುಂಬಾ ಬ್ಯುಸಿ ಸ್ಟೈಲಾಗಿರುತ್ತೆ. ಮಗನಿಗೆ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಮತ್ತು ಸಂಜೆ ಒಂದು ಅಡುಗೆಗಳು, ಇನ್ನಿತರೆ ಕೆಲಸಗಳು ಎಲ್ಲನೂ ಮುಗಿಸ್ಕೋಬೇಕು ನಾನು. ಅಗೇನ್ ಟುಮಾರೋ ನಾನು ರಿಫ್ರೆಶ್ ಆಗಿ ಇರಬೇಕು. ರಿಫ್ರೆಶ್ ಆಗಿ ಸ್ಕೂಲ್ಗೆ ಹೋಗ್ಬೇಕಂದ್ರೆ ನೈಟು ನನ್ನ ಎಲ್ಲ ರುಟೀನ್ ಕೆಲಸಗಳು ಕಂಪ್ಲೀಟ್ ಆಗಲೇಬೇಕು. ಸೊ ಹಾಗಾಗಿ ಸೊ ಈಗ ಸಂಜೆ ರುಟೀನ್ ಇದು ನೋಡ್ಕೊಂಬನ್ನಿ. ಹೇಗಿದೆ ಗೌರವ್ ಬಜ್ಜಿ?
ಚೆನ್ನಾಗಿದೆ. ಚೆನ್ನಾಗಿದೆ.
ಹೇಗಿದೆ?
ಹ್ಮ್.
ಬೀಳಿಸ್ತೀಯ ಓಂಕಾರ? ಹಾಲು ಬೀಳುತ್ತೆ.
ಬಿಸಿ. ಏ, ಇಲ್ಲಿ ಇಡು, ಹಿಂಗೆ ಇಡು, ಏನಾಗಲ್ಲ.
ಬಜ್ಜಿ ಟೇಸ್ಟ್ ಇದೆಯಾ ಗೌರವ್?
ಹಾ.
ಬಜ್ಜಿ ಟೇಸ್ಟ್ ಇದೆಯಾ?
ಇದೆ.
ಆ ಪೆನ್ಸಿಲ್ ತೆಗಿ.
ಇಬ್ಬರು ಜೋಡೆತ್ತು ಜೋಡೆತ್ತು ಜೋಡೆತ್ತು. ಹ್ಞೂ enjoy enjoy. Bye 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 <laughs> good night.
ठीक है ठीक है, bye bye, tata, good night.
ಇವತ್ತು ನಾನು ಸ್ವಲ್ಪ ಒಂದಷ್ಟು ಟಿಪ್ಸ್ಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಬಟ್ ನಾನು ಹೇಗೆಲ್ಲ ಮಾಡ್ತೀನಿ ಅನ್ನೋದು ಕಿಚನಲ್ಲಿ ಒಂದಷ್ಟು ಟಿಪ್ಸ್ಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಬ್ಯುಸಿಯಾಗಿರೋದ್ರಿಂದ ಎವ್ರಿ ಡೇ ನನಗೆ ಆಚೆ ಹೋಗ್ಲಿಕ್ಕಾಗಲ್ಲ, ತರಕಾರಿ ಅದು ಇದು ತರಲಿಕ್ಕೆ. ಒಂದೇ ವಾರಕ್ಕೆ ಒಂದು ಸಲ ನಾನು ತರಕಾರಿಗಳನ್ನು ತರಿಸ್ಕೊಂಡಿರ್ತೀನಿ. ಸೊ ಕೊತ್ತಂಬರಿ ಸೊಪ್ಪು, ಈ ಥರದ ಪುದೀನ ಸೊಪ್ಪು ಎಲ್ಲ ಅದು ಒಂದೊಂದು ಫುಲ್ ಕಟ್ಟುಗಳನ್ನು ತರಿಸ್ಕೊಂಡು ಇಟ್ಕೊಂಡಿರ್ತೀನಿ. ಅದನ್ನೆಲ್ಲ ನೀಟಾಗಿ ಸೋಸಿ ಫ್ರೆಶ್ ಆಗಿರೋದು ಮಾತ್ರ ನಾವು ಯಾವಾಗಲೂ ಎತ್ಕೋಬೇಕು. ಆವಾಗ ಅದು ತುಂಬ ದಿನಗಳವರೆಗೂ ಹಾಳಾಗದೆ ಹಾಗೆ ಇರುತ್ತೆ. ಮತ್ತು ಬಿಡಿಸುವಾಗ ನೀಟಾಗಿ ಕಸ ಕಡ್ಡಿ ಕಸರು ಏನೂ ಇರಬಾರ್ದು, ಆ ರೀತಿಯಲ್ಲಿ ಬಿಡಿಸಿ ಕೆಳಗಡೆ ದಪ್ಪಾಗಿ ಈ ಥರ ಒಂದು ಟಿಶ್ಯೂ ಪೇಪರ್ ಒಂದು ಬಾಕ್ಸ್ ಒಳಗಡೆ ಹಾಕಿ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಇಟ್ಬಿಟ್ಟು ಮತ್ತು ಅದರ ಮೇಲೆ ಒಂದು ದಪ್ಪಾಗಿರುವಂತಹ ಟಿಶ್ಯೂ ಪೇಪರನ್ನು ಒಂದು ಟೂ ಲೇಯರ್ ಬರೋ ರೀತಿಯಲ್ಲಿ ನಾವು ಹಾಕಿಟ್ರೆ ಫಿಫ್ಟೀನ್ ಡೇಸ್ವರೆಗೂ ನಿಮಗಿದು ಫ್ರೆಶ್ ಆಗೇ ಇರುತ್ತೆ. ಸೊ ಮೇಲ್ಗಡೆ ಇರುವಂಥ ಒಂದು ಟಿಶ್ಯೂ ಪೇಪರನ್ನು ವೀಕ್ಲಿ ಒನ್ಸ್ ಮತ್ತೆ ಚೇಂಜ್ ಮಾಡ್ತಾ ಇರಬೇಕು. ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಈ ಥರ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಸೊ ಹಾಗೆ ಫ್ರೆಶ್ ಆಗೇ ಇರುತ್ತೆ. ಪದೇ ಪದೇ ಅಂಗಡಿಗೆ ಹೋಗಿ ನಾವು ತೊಗೊಂಬರೋಕ್ಕಾಗಲ್ಲ. ಪದೇ ಪದೇ ಹೋಗ್ತಾರೋರಿದ್ದರೆ ಫ್ರೆಶ್ ಆಗಿ ತಂದು ಫ್ರೆಶ್ ಆಗಿ ಕೂಡ ಮಾಡ್ಬೋದು. ಬಟ್ ಫಿಫ್ಟೀನ್ ಡೇಸ್ ಆದರೂ ಕೂಡ ಇದು ಹಾಗೆ ಫ್ರೆಶ್, ನಿಮ್ಗೆ ಎಷ್ಟು ಫ್ರೆಶ್ನೆಸ್ ಆಗಿರುತ್ತಂದರೆ ಅಷ್ಟು ಫ್ರೆಶ್ ಆಗಿರುತ್ತೆ ಇದು. ಸೊ ಈ ಟಿಪ್ಸನ್ನು ಯಾರಾದರೂ ಫಾಲೋ ಮಾಡ್ತಿಲ್ಲ ಅಂದರೆ ಖಂಡಿತ ಫಾಲೋ ಮಾಡಿ. ನೀರಿನ ಅಂಶ ತಾಗದೇ ಇರೋ ತೊಳೆದು ಬಿಟ್ಟಿಡಬೇಡಿ, ಹಾಗೆ ನೀಟಾಗಿ ಬಿಡಿಸ್ಬಿಟ್ಟಿಡಿ. ನೀವು ಅಡುಗೆ ಮಾಡುವಾಗ ವಾಶ್ ಮಾಡಿಕೊಂಡು ಮಾಡ್ಕೊಳ್ಬೋದು. ನಾನೀಗ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ತರಿಸ್ಕೊಂಡಿದ್ದೆ. ನೀಟಾಗಿ ಬಿಡಿಸ್ಕೊಂಡು ಬಂದ ಸ್ಕೂಲಿಂದ ಬಂದಾದಮೇಲೆ ಅದೆಲ್ಲ ಸೊಪ್ಪೆಲ್ಲ ಒಂದೇ ಸಲ ಬಿಡಿಸಿಟ್ಕೊಂಡ್ಬಿಡ್ತೀನಿ. ಬೇರೆ ಏನಾದರೂ ಸೊಪ್ಪುಗಳು ತಂದಿದ್ರು ಅಷ್ಟೇ, ಅದನ್ನು ಕೂಡ ಬಿಡಿಸಿಟ್ಟು ಇದೇ ಥರ ಸ್ಟೋರ್ ಮಾಡಿ ಇಟ್ಕೋತೀನಿ. ನಮಗೆ ಈಸಿಯಾಗಿ ಕ್ವಿಕ್ಕಾಗಿ ನಮಗೆ ಸೊಪ್ಪು ಸಾರು ತಿನ್ಬೇಕು ಅನ್ನಿಸ್ದಾಗ ಅಥವಾ ಸೊಪ್ಪು ಸಾರು ಸೊಪ್ಪು ಪಲ್ಯ ಮಾಡ್ಬೇಕು ಅನ್ನಿಸ್ದಾಗಲೂ ಕೂಡ ಯಾವುದೇ ರೀತಿ ಕಷ್ಟ ಆಗಲ್ಲ ಸೊಪ್ಪು ಬಿಡಿಸಿಟ್ಕೊಂಡಿದ್ರೆ. ಈಗ ಇದನ್ನು ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಹಾಗೆಯೇ ಸಣ್ಣ ಪುಟ್ಟ ಟಿಪ್ಸ್ಗಳನ್ನು ನಾವು ಫಾಲೋ ಮಾಡೋದ್ರಿಂದ ನಮಗೆ ಬರ್ಡನ್ ಅನಿಸಲ್ಲ ಕೆಲಸಗಳು ಕೂಡ. ಈಗ ನಿಂಬೆಹಣ್ಣು ಕೂಡ ತಂದಿದೆ. ದಿನ ಬೆಳಗ್ಗೆ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋದ್ರಿಂದ ನಿಂಬೆಹಣ್ಣನ್ನು ಸ್ಟೋರ್ ಮಾಡಬೇಕಾಗತ್ತೆ. ನಿಂಬೆಹಣ್ಣು ಕೂಡ ಎರಡು ತಿಂಗಳು ಮೂರು ತಿಂಗಳಿಟ್ಟರು ಹಾಗೆ ಫ್ರೆಶ್ ಆಗಿರೋ ಥರ ಯಾವ ರೀತಿ ನಾವು ಫಾಲೋ ಮಾಡಬೇಕು, ಯಾವ ರೀತಿ ಇಟ್ಕೋಬೇಕು ಅಂತ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಂಬೆಹಣ್ಣನ್ನು ತಗೊಂಡು ಅದಕ್ಕೆ ನೀರು ಮುಳುಗೋಷ್ಟು ನೀರು ಹಾಕಿ ಸಾಲ್ಟಲ್ಲಿ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡಾದಮೇಲೆ ಒಂದು ಕಾಟನ್ ಬಟ್ಟೆನೋ ಅಥವಾ ಖರ್ಚಿಪ್ ನ್ಯಾಪ್ಕಿನೋ ತೊಗೊಂಡು ಇದನ್ನು ನೀಟಾಗಿ ಒಂಚೂರು ತೇವಾಂಶ ಇಲ್ಲದಿರೋ ಹಾಗೆ ಪ್ರ ಇದನ್ನು ಒರೆಸ್ಕೊಳ್ಬೇಕು. ಸೊ ನೀರಿನ ಅಂಶ ಎಲ್ಲ ಹೋದರೆ ಮಾತ್ರ ಇದು ಚೆನ್ನಾಗಿ ಸ್ಟೋರ್ ಮಾಡಿಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಂಬೆಹಣ್ಣು ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಾದರೂ ಕೂಡ ಇದೇ ಥರ ಫ್ರೆಶ್ನೆಸ್ ಉಳಿಯುತ್ತೆ. ಸೊ ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಬಟ್ ನನಗೆ ವಾರಕ್ಕಾಗುವಷ್ಟು ಮಾತ್ರ ತಂದಿರ್ತೀನಿ, ಹಾಗಾಗಿ ಆದರೂ ನಾನು ಈ ರೀತಿ ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಇಟ್ಟಿರ್ತೀನಿ. ಈಗ ಒಂದಷ್ಟು ದಿನಸಿ ಸಾಮಾನುಗಳು ಕೂಡ ಖಾಲಿಯಾಗಿತ್ತು, ಸೊ ಅದನ್ನು ರಿಫಿಲ್ ಮಾಡ್ತಾ ಇದ್ದೀನಿ. ಒಂದೇ ಸಲ ನಾವು ದಿನಸಿ ತರಿಸೋದು, ಗ್ರಾಸರಿ ಏನೇ ತರಿಸಿದ್ರು ಒಂದೇ ಸಲ ಹೋಗಿ ತೊಗೊಂಬರ್ತೀನಿ. ದಿನ ದಿನ ಓಡಾಡೋಷ್ಟು ಸಮಯ ನನಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಇರೋದಿಲ್ಲ. ಹಾಗಾಗಿ ಎವ್ರಿ ಡೇ ನಾನು ಹೋಗೋಕ್ಕೋಗಲ್ಲ. ಒಂದೇ ಸಲ ಏನು ಬೇಕೋ ಅದು ಗ್ರಾಸರಿ ಆಗಿರ್ಬೋದು, ಈ ಥರ ತರಕಾರಿಗಳು ಇದೇ ಥರ ಒಂದೇ ಟೈಮ್ಗೆ ನಾವು ತಂದಿಟ್ಕೊಂಡು ಹೇಗೆ ಹೇಗೆ ಖಾಲಿ ಆಗುತ್ತೋ ಹಾಗಾಗಿ ನಾನು ಸ್ಟೋರ್ ಮಾಡ್ತೀನಿ. ಎಕ್ಸ್ಟ್ರಾ ಕಾಳುಗಳೇನಾದರೂ ಇದ್ದರೆ ಸಪ್ರೇಟ್ ಇಟ್ಟರೆ ಹುಳ ಬರೋ ಸಾಧ್ಯತೆ ಜಾಸ್ತಿ. ಹಾಗಾಗಿ ನಾನು ಆದಷ್ಟು ಫ್ರಿಡ್ಜಲ್ಲಿ ನಾನು <clears throat> ಕಾಳುಗಳನ್ನೆಲ್ಲ ಫ್ರಿಡ್ಜಲ್ಲೇ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಸ್ವಲ್ಪ ಸ್ವಲ್ಪ ನಾನು ಬಾಕ್ಸ್ಗಳಿಗೆ ಆಗಾಗ ರಿಫಿಲ್ ಖಾಲಿ ಆದಂಗೆ ಆದಂಗೆ ರಿಫಿಲ್ ಮಾಡ್ತಾ ಇರ್ತೀನಿ. ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಕಾಳು, ಇದನ್ನೆಲ್ಲನೂ ಈಗ ನಾನು ಯಾವ್ದ್ಯಾವ್ದು ಖಾಲಿಯಾಗಿತ್ತು ಅದೆಲ್ಲ ರೇಷನ್ನ ಬಾಕ್ಸ್ಗಳಿಗೆ ರೀಫಿಲ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಆಗಾಗ ನಾವು ಮಾಡ್ತಾಯಿದ್ರೆ ನಮಗೇನು ಖಾಲಿಯಾಗಿದೆ, ಮನೇಲಿ ಏನಿದೆ ಏನಿಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಸಮಯ ಸಿಕ್ಕಾಗ ನಮ್ಮ ನಮ್ಮ ಅಡುಗೆ ಮನೆ ಕೆಲಸಗಳೇನಿದೆಯೋ ಅಲ್ಲಲ್ಲೇ ಅಲ್ಲಲ್ಲೇ ಮುಗಿಸ್ಕೊಳ್ಬೇಕು. ಆವಾಗ ನಮಗೆ ತುಂಬ ಬರ್ಡನ್ ಅಂತ ಅನಿಸಲ್ಲ, ನಾವು ಎಲ್ಲವನ್ನೂ ಕೂಡ ಮ್ಯಾನೇಜ್ ಮಾಡ್ಬೋದು. ಇಲ್ಲಾಂದರೆ ನಮ್ಗೆ ಏನಾಗುತ್ತೆ, ಎಲ್ಲವೂ ಒಂದೇ ದಿನ ಮಾಡ್ತೀವಿ ಅಂದರೆ ನಿಜವಾಗ್ಲೂ ವರ್ಕಿಗೆ ಹೋಗೋರಿಗೆ ತುಂಬಾ ಕಷ್ಟ, ಮನೇಲಿರೋರ್ಗೂ ಕೂಡ ಕಷ್ಟ ಆಗುತ್ತೆ. ಸೊ ಆದಷ್ಟು ಟೈಮ್ ಮ್ಯಾನೇಜ್ಮೆಂಟನ್ನು ನಾವು ಪ್ಲ್ಯಾನ್ ಮಾಡಬೇಕು. ಸೊ ಈ ರೀತಿ ಪ್ಲ್ಯಾನ್ ಮಾಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ಕೆಲಸಗಳು ಕೂಡ ಸುಲಭ ಆಗುತ್ತೆ. ನಾನೀಗ ಎಲ್ಲ ಥರದ ದಿನಸಿ, ರೇಷನು, ಡ್ರೈ ಫ್ರೂಟ್ಸ್ ಏನು ಬೇಕೋ ಯಾವ್ದ್ಯಾವ್ದು ಖಾಲಿ ಆಗಿತ್ತೋ ಅದೆಲ್ಲನೂ ರಿಫಿಲ್ ಮಾಡ್ತಾಯಿದ್ದೀನಿ. ಸಕ್ಕರೆ ಯಾವ್ದು ಅರ್ಧ ಬಂದಿರುತ್ತೆ ಅಥವಾ ಫುಲ್ ಖಾಲಿಯಾಗಿರೋದು ಪ್ರತಿಯೊಂದನ್ನು ನಾನು ನೋಡಿ ಚೆಕ್ ಮಾಡಿಬಿಟ್ಟು ರೀಫಿಲ್ ಮಾಡಿ ಆ್ಯಂಡ್ ನೀಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಏನಾದರೂ ಬಾಕ್ಸ್ಗಳು ವಾಶ್ ಇದ್ದರೂ ಕೂಡ ಅಲ್ಲಲ್ಲೇ ಮಾಡ್ಕೊಂಬಿಡಬೇಕು, ಒಂದು ಎರಡು ಇದ್ದಾಗ. ಆವಾಗ ನಮಗೆ ಒಂದು ಸ್ವಲ್ಪ ಕೆಲಸನೂ ಕಮ್ಮಿ ಅನಿಸುತ್ತೆ, ನಾವು ಕೆಲಸ ಮಾಡಿರೋ ಥರ ಕೂಡ ಫೀಲ್ ಆಗೋದಿಲ್ಲ. ಸೊ ಈಗ ನನ್ನ ಗ್ರಾಸರಿ ರೀಫಿಲ್ ಕೆಲಸ ಕೂಡ ಮುಗೀತಾ ಬಂತು. ಈಗ ನಾನು ನಿಮ್ಮೊಟ್ಟಿಗೆ ಎಲ್ಲರ ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲೂ ಜಿರಳೆ ಜಿರಳೆ ಕಾಟ ಇದ್ದೇ ಇರುತ್ತೆ. ಸೊ ಅದನ್ನು ಹೇಗೆ ಹೋಗಲಾಡಿಸ್ಬೋದು, ನಮ್ಮ ಮನೆ ಹತ್ರಕ್ಕೆ ಜಿರಳೆ ಸುಳಿಯೋದು ಇರೋ ಹಾಗೆ ನಾನೊಂದು ಔಷಧಿನ ಹೇಳ್ತೀನಿ, ಅದನ್ನು ಖಂಡಿತ ನೀವು ಬಳಸಿ. ಮೆಟ್ರೋ ಕಾಕ್ರೋಚ್ ಜೆಲ್ ಅಂಥೇಳಿ. ಸೊ ನಮ್ಮ ಮನೇಲಿ ಯಾಕೆ ಜಿರಳೆ ಇಲ್ಲ ಅಂದರೆ, ನಾನು ಇದನ್ನು ಪ್ರತಿ ತಿಂಗಳಿಗೆ ಒಂದು ಸಲ ಎಲ್ಲೆಲ್ಲಿ ವುಡನ್ ಇರುತ್ತೆ ಅಲ್ಲೆಲ್ಲೆಲ್ಲ ಇದನ್ನು ಪೇಸ್ಟ್ ಹಚ್ತಾ ಇರ್ತೀನಿ. ಹಾಗಾಗಿ ಈಗೊಂದು ರೆಸಿಪಿನ ನೋಡ್ಕೊಂಬನ್ನಿ. ಸೊ ಇದು ಹಿಟ್ಟಿನ ವಡೆ, ಜುನ್ಕದ ವಡೆ ಅಂತ ಕೂಡ ಕರಿತೀವಿ. ನಮ್ಮ ನಾರ್ತ್ ಕರ್ನಾಟಕ ಸ್ಪೆಷಲ್ ರೆಸಿಪಿ ಇದು. ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆಲ್ಲ, ನೀವು ಖಂಡಿತ ಹಾಗೆ ಕೂಡ ತಿನ್ಬೋದು, ಇದು ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಈರುಳ್ಳಿನ ಆದಷ್ಟು ಸಣ್ಣಗೆ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು ಚಾಪರಲ್ಲಿ. ಸೊ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದೇ ಒಂದು ಪಿಂಚಷ್ಟು ಅರಿಶಿನ. ಅರಿಶಿನದ ಪೌಡ್ರ್ ಇದಕ್ಕೆ ಜಾಸ್ತಿ ಹಾಕಬೇಡಿ, ಇಲ್ಲಾಂದರೆ ಇದು ಕಲರ್ ಬೇರೆ ರೀತಿಯಲ್ಲಿ ಬರುತ್ತೆ. ಹಾಗಾಗಿ ಗ್ರೀನ್ ಕಲರ್ ಬರಬೇಕಂದ್ರೆ ಪಿಂಚ್ ಆಫ್ ಟರ್ಮೆರಿಕನ್ನು ನೀವು ಬಳಸಬೇಕು. ಸೊ ಇದು ಪೇಸ್ಟು, ಗ್ರೀನ್ ಚಿಲ್ಲಿ ಪೇಸ್ಟು. ಈ ಪೇಸ್ಟ್ನ ಹೇಗೆ ಮಾಡಿದ್ದೀನಿ ಅಂದರೆ ಹಸಿಮೆಣ್ಸಿನ್ಕಾಯಿನ ರೋಸ್ಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಸಾಲ್ಟು, ಜೀರಿಗೆ ಹಾಕಿ ಅದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ನಾವು. ನಾವು ಪಲ್ಯಗಳಿಗೆ ಹೆಚ್ಚಾಗಿ ಇದನ್ನೇ ಬಳಸ್ತೀವಿ. ಸೊ ಆ ಪೇಸ್ಟ್ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಖಾರ ಕಮ್ಮಿ ತಿನ್ನೋರು ಕಡಿಮೆ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ನಾನು ಈ ಜುನ್ಕದ ವಡೆ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಜಾಸ್ತಿ ಆದರೂ ಕೂಡ ಇದು ಕಷ್ಟನೇ ನೋಡಿ. ಇದು ತುಂಬ ಕುದಿಯೋವಾಗ ಹಿಟ್ಟು ಹಾಕ್ಕೊಳ್ಬಾರ್ದು. ಸಣ್ಣಕ್ಕೆ ಚಿಕ್ಕ ಚಿಕ್ಕದಾಗಿ ಗುಳ್ಳೆ ಬರ್ತಿದೆ ಅಂದಾಗಲೇ ನಾವು ಹಿಟ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗಂಟಿಲ್ದಂಗೆ ಸೇಮ್ ರಾಗಿ ಮುದ್ದೆ ಹೇಗೆ ಮಾಡ್ತೀರೋ ಅದೇ ರೀತಿಯಲ್ಲಿ ನೀವು ಇದನ್ನು ತಿರುಗ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಗಂಟಿಲ್ದಂಗೆ ನೋಡ್ತಾ ಇರ್ಬೋದು. ಈ ರೀತಿ ಇದನ್ನು ಚೆನ್ನಾಗಿ ತಿರುಗ್ಕೊಂಡು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಹಿಟ್ಟು ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ನಿಮಗೆ ಉರಿ ಜಾಸ್ತಿ ಹಾಕಬಾರ್ದು. ಸಣ್ಣ ಉರಿಯಲ್ಲೇ ಇದನ್ನು ಚೆನ್ನಾಗಿ ಗಂಟಿಲ್ದಂಗೆ ತಿರುಗಿಬಿಟ್ಟು ಬೇಯಿಸಬೇಕು. ಈಗ ಇದು ರೆಡಿಯಾಗಿದೆ. ಇದನ್ನು ಒಂದು ವುಡನ್ ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ನಾನು ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ಮಾಡಿಟ್ಟಿರುವಂಥ ಜುನ್ಕನ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ನಮ್ಗೆ ಯಾವ ಶೇಪ್ ಬೇಕು ನೋಡಿ ಆ ಶೇಪ್ಗೆ ನಾವು ಆ ಜುನ್ಕದ ವಡೆನ ಬರ್ಫಿ ಥರ ನಾವು ಕತ್ತರಿಸ್ಕೊಂಡು ಬಳಸ್ಕೋಬೋದು. ಸೊ ಕಟ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಮತ್ತು ಖಡಕ್ ರೊಟ್ಟಿ, ಚಪಾತಿಗೆ ಇದು ತುಂಬಾ ಒಂದು ಅದ್ಭುತವಾದಂಥ ಕಾಂಬಿನೇಷನು. ನಾವು ನಾರ್ತ್ ಕರ್ನಾಟಕದವರು ತರಕಾರಿ ಇಲ್ಲಾಂದರೂ ನಮಗೆ ಇದು ಈ ಜುನ್ಕದ ವಡೆ ಮಾಡಿಬಿಟ್ರೆ ಅದೇ ಒಂದು ಪಂಚಪ್ರಾಣ ಆ ಥರ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನಾವು ತರಕಾರಿನೇ ಬೇಕು ಅಂತ ಕಾಯ್ಕೊಳ್ಳಲ್ಲ. ಈ ಥರದ ಒಂದು ಸಿಂಪಲ್ದು ಏನು ತರಕಾರಿ ಇಲ್ಲದೆ ಇದ್ದಾಗ ಮನೇಲಿ ಈ ಥರದ್ದು ಕೂಡ ನೀವು ಟೇಸ್ಟಿಯಾಗಿ ಆ್ಯಂಡ್ ಹೆಲ್ದಿಯಾಗಿ ಕೂಡ ಮಾಡಿಕೊಂಡು ತಿನ್ಬೋದು. ಇದನ್ನು ಎರಡು ಟೈಪಲ್ಲಿ ಮಾಡ್ತೀವಿ ನಾವು. ತೆಳುವಾಗಿ ಕೂಡ ಜುನ್ಕ ಮಾಡ್ತೀವಿ ಆ್ಯಂಡ್ ಜುನ್ಕದ ವಡೆ ಮಾಡ್ತೀವಿ. ಕಡಲೆ ಹಿಟ್ಟಲ್ಲೂ ಮಾಡ್ತೀವಿ ಮತ್ತು ಹೆಸರು ಕಾಳು ಹಿಟ್ಟಲ್ಲೂ ಕೂಡ ನಾವು ಇದನ್ನು ಮಾಡ್ತೀವಿ. ಎರಡು ಒಂದೇ ಮೆಥಡು ಮಾಡೋದು, ಬಟ್ ಟೇಸ್ಟ್ ವೈಸು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹೆಸರು ಕಾಳು ಹಿಟ್ಟಲ್ಲಿ ಮಾಡಿರೋದಕ್ಕೂ ಮತ್ತು ಕಡಲೆ ಹಿಟ್ಟಲ್ಲಿ ಮಾಡಿರೋದಕ್ಕೂ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಬಟ್ ಮಾಡುವಂಥ ವೇ ಏನಿದೆಯೋ ಅದು ಎರಡು ಸೇಮ್ ಪ್ರಾಸೆಸ್ಸಲ್ಲೇ ನಾವು ಮಾಡ್ತೀವಿ. ಬೇಕಂದರೆ ಇದಕ್ಕೆ ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಕೂಡ ಸೇರಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು. ಸಖತ್ತಾಗಿತ್ತು. ಬ್ರೇಕ್ಫಾಸ್ಟಿಗೆ ಮಾಡಿದ್ದೆ ನಾನು, ಸಖತ್ತಾಗಿ ಬಂದಿತ್ತು ಬೆಳಗ್ಗೆ. ಇದ್ರ ಜೊತೆಗೆ ನಾನು ಚಪಾತಿ ಮಾಡಿದ್ದೆ. ನೀವು ಜೋಳದ ರೊಟ್ಟಿ, ಖಡಕ್ ರೊಟ್ಟಿ, ಚಪಾತಿ ಇದನ್ನು ಹಾಗೆ ಕೂಡ ಒಂಥರ ಸ್ನ್ಯಾಕ್ಸ್ ಥರ ಕೂಡ ನೀವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಜುನ್ಕದ ವಡೆ. ಸೊ ನಾನು ಬಿಸಿ ಇದ್ದಾಗಲೇ ಹಾಕಿ ಸ್ಪ್ರೆಡ್ ಮಾಡಬೇಕಿತ್ತು ವುಡನ್ ಪ್ಲೇಟ್ ಮೇಲೆ, ಸ್ವಲ್ಪ ಲೇಟ್ ಆಯಿತು, ಬಟ್ ಚೆನ್ನಾಗಿದೆ.
ಹಾಯ್ ನಿಶ್ವಿಕಾ ಅಂತ, ಇದು ಓಂಕಾರ ಫ್ರೆಂಡೆ ಅಲ್ವಾ? ಕ್ಯೂಟಿ.
ಹಾಯ್ ಹೇಳು. Hi madam.
Hi.
Hi hi. ಏನು ನಿನ್ನ ಹೆಸರು?
Nishika.
Nishika. Nishika, ಯಾವ class?
A section.
A section. ಯಾವ standard?
First standard.
First standard. ಗುಬ್ಬಿ ಮರಿ ಇದು. ಓಂಕಾರ್ ಫ್ರೆಂಡ್ ಆಟ ಆಡಕ್ಕೆ ಕರಿಯಕ್ಕೆ ಬಂದಿದ್ದಾರೆ ಓಂಕಾರ್ನ. ಇವತ್ತಿನ ವಿಡಿಯೋ ನೋಡ್ಕೊಂಬಂದ್ರಲ್ವಾ, ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.